ಒಳ್ಳೇದಾಗ್ಲಿ ಮಳೆ. ಇನ್ನೂ ಒಲಿಂಪಿಕ್ಸ್ಗೆ ಹೋಗು, ಹುಷಾರು. ಆಮೇಲೆ
ಅಗಲ ಮಾಡ್ರಿ ಒಂಚೂರು ಹಂಗೆ.
ಒಳ್ಳೇದಾಗ್ಲಿ ಇಬ್ರಿಗೂ.
ಒಂಚೂರು ಅಗಲ ಮಾಡ್ಕೊಳ್ಳಿ ಹಂಗೆ. ಒಂಚೂರು ಅಗಲ ಮಾಡ್ರಿ. ಒಂಚೂರು ಹಿಂದೆ ನಿಂತ್ಕೊಳ್ರಿ, ಹಿಂದೆ ನಿಂತ್ಕೊಳ್ರಿ ಸರ್. ಹಿಂದೆ ತಳ್ಳಿ ಒಂಚೂರು ಸರ್, ಒಂಚೂರು ಹಿಂದೆ ತಳ್ಳಿ ಸರ್, ಹಿಂದೆ ತಳ್ಳಿ. ಅಗಲ ಮಾಡ್ಕೊಳ್ಳಿ.
ಫ್ರೀಯಾಗಿ ನಿಂತ್ಕೊಳ್ಳಿ.
ಸೈಲೆಂಟ್ ಆಗಿರ್ರಿ ಆಯ್ತಾ.
ನೋಡಿ, ಎಲ್ಲ ಇವತ್ತು ನಮ್ಮ ತಾಲೂಕಿನ ಜನತೆ ಮತ್ತೆ ನಮ್ಮ ಜಿಲ್ಲೆ ಹೆಮ್ಮೆ ಪಡುವಂತ ಒಂದು ವಿಷಯ. ನಮ್ಮ ಭಾಗದ ಹುಡುಗಿ ಚೈತ್ರ ಅವರು ಕುರುಬೂರು, ವಿಶೇಷ ನಮ್ಮ ತಂದೆಯವರು ಇಲ್ಲಿ ಶಾಸಕರು, ಹಾಗೆ ನನ್ನ ಲೋಕಸಭೆಗೆ ಬರುವಂಥ ವ್ಯಾಪ್ತಿ ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ. ನಮ್ಮ ಕುರುಬೂರಿನ ಒಂದು ಹುಡುಗಿ ಹೋಗಿ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಒಂದು ಪ್ರದರ್ಶನ ತೋರಿಸಿ ಆ ಮ್ಯಾನ್ ಆಫ್ the.